ನಮಸ್ಕಾರ. ಇವತ್ತು ನಾವು ಒಂದು ನಿಜಕ್ಕೂ ಒಂದು ಬೇಸರದ ವಿಷಯದ ಬಗ್ಗೆ ಮಾತಾಡೋಣ ಅಂತಿದ್ವಿ.
ಹ್ಮ್
ಕೇವಲ ಇಪ್ಪತ್ತಾರು ವರ್ಷದ ಯುವಕ, ಕಬಡ್ಡಿ ಆಟಗಾರ BrijeshSolanki ಮೊನ್ನೆ ತೀರ್ಕೊಂಡ್ರು.
ಹೌದು, ಕೇಳಿ ತುಂಬಾ ದುಃಖ ಆಯ್ತು.
ಆದರೆ ಎಲ್ಲಕ್ಕಿಂತ ಶಾಕಿಂಗ್ ವಿಷಯ ಅಂದ್ರೆ ಅವರ ಸಾವಿಗೆ ಕಾರಣ ರೇಬೀಸ್, ಅಂದ್ರೆ ಹುಚ್ಚು ನಾಯಿ ರೋಗ.
ನಿಜ.
ನಂಬಕ್ಕಾಗಲ್ಲ ಅಲ್ವಾ? ಒಂದು ನಾಯಿ ಕಡಿತ ಇಷ್ಟು ದೊಡ್ಡ ದುರಂತಕ್ಕೆ ಹೇಗ್ ಕಾರಣ ಆಯಿತು? ನಮ್ಗೆ ಸಿಕ್ಕಿರೋ ಮಾಹಿತಿ വെಚ್ಕೊಂಡು ಇದ್ರ ಬಗ್ಗೆ ಸ್ವಲ್ಪ ಆ, ಆಳವಾಗಿ ನೋಡೋಣ.
ಹೌದು, ಇದು ನಿಜಕ್ಕೂ ಒಂದು ಒಂದು ಎಚ್ಚರಿಕೆಯ ಘಂಟೆ ಅಂತಾನೆ ಹೇಳ್ಬೇಕು. ರೇಬೀಸ್ ಅನ್ನೋದಿದೆಯಲ್ಲ, ಅದು ವೈರಸ್ನಿಂದ ಬರೋ ಒಂದು ಸೋಂಕು.
ಹ್ಮ್
ಪ್ರಾಣಿಗಳ ಜೊಲ್ಲಿನಲ್ಲಿರುತ್ತೆ, ಮುಖ್ಯವಾಗಿ ನಾಯಿಗಳಿಂದ ಹರಡುತ್ತೆ. ಇದ್ರ ಬಗ್ಗೆ ಒಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ, ಲಕ್ಷಣಗಳು ಕಾಣಿಸೋಕೆ ಮುಂಚೆ ವ್ಯಾಕ್ಸಿನ್ ತಗೊಂಡ್ರೆ ಪೂರ್ತಿ ಗುಣಪಡಿಸ್ಬೋದು.
ಓ ಹೌದಾ?
ಹೌದು, ಆದ್ರೆ ಒಂದ್ಸಲ ಲಕ್ಷಣಗಳು ಕಾಣಿಸ್ಕೊಂಡು ಅಂದ್ರೆ ಆಮೇಲೆ ಅದು ಆಲ್ಮೋಸ್ಟ್ ಫೇಟಲ್, ಪ್ರಾಣಕ್ಕೆ ಅಪಾಯ.
ಅಯ್ಯೋ.
ಸೊ ಬೃಜೇಶ್ ಅವರ ವಿಷಯದಲ್ಲಿ ಏನಾಯ್ತು ಅನ್ನೋದು ಎಲ್ಲರಿಗೂ ಒಂದು ಪಾಠ ಆಗ್ಬೇಕು.
ವರದಿಗಳು ಹೇಳೋ ಪ್ರಕಾರ ಬೃಜೇಶ್ ಗುಜರಾತ್ನ ವಡೋದರದವರು. ಲೋಕಲ್ ಕಬಡ್ಡಿ ಟೂರ್ನಿಗಳಲ್ಲಿ ತುಂಬಾ ಚೆನ್ನಾಗಿ ಆಡ್ತಿದ್ರು, ಭರವಸೆಯ ಆಟಗಾರ ಆಗಿದ್ರು.
ಹ್ಮ್
ಸುಮಾರು ಒಂದು ಇಪ್ಪತ್ತು ದಿನಗಳ ಹಿಂದೆ ಅವರಿಗೊಂದು ನಾಯಿ ಕಚ್ಚಿದೆ.
ಓಕೆ.
ಆದರೆ ಅದೊಂದು ಸಣ್ಣ ಗಾಯ ತಾನೆ ಅಂತ ಅವರಾಗಲಿ ಅವರ ಮನೇಲಿ ಆಗಲಿ ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡಿಲ್ಲ.
ಹ್ಮ್ ಸಾಮಾನ್ಯ ತಪ್ಪಿದು.
ಹೌದು, ತಕ್ಷಣಕ್ಕೆ ಯಾವ ಡಾಕ್ಟರ್ನೂ ತೋರಿಸಿಲ್ಲ, ಏನೂ ಟ್ರೀಟ್ಮೆಂಟ್ ತಗೊಂಡಿಲ್ಲ. ಇತ್ತೀಚೆಗೆ ಅವರಿಗೆ ಸಡನ್ನಾಗಿ ಸಿಕ್ಕಾಪಟ್ಟೆ ತಲೆನೋವು, ಆಮೇಲೆ ನೀರ್ ನೋಡಿದ್ರೆ ಭಯ, ಗಾಬರಿ, ಈ ಥರ ಲಕ್ಷಣಗಳು ಶುರುವಾಗಿವೆ.
ಅದೇ ಅದೇ ರೇಬಿಸ್ನ ಕ್ಲಾಸಿಕ್ ಲಕ್ಷಣಗಳು. ಹೈಡ್ರೋಫೋಬಿಯಾ ಅಂತಾರಲ್ಲ, ನೀರಿಗೆ ಭಯ, ಅದು ಬಂದ ತಕ್ಷಣ ಗೊತ್ತಾಗ್ಬೇಕಿತ್ತು.
ಹೌದಾ?
ಹೌದು, ಆಸ್ಪತ್ರೆಗೆ ಸೇರ್ಸಿದ್ರು ಅಷ್ಟೊತ್ತಿಗಾಗಲೇ ತುಂಬಾ ತಡವಾಗಿತ್ತು. ಯಾಕಂದ್ರೆ ವೈರಸ್ ನರಮಂಡಲದ ಮೂಲಕ ಮೆದುಳಿಗೆ ಹೋಗ್ಬಿಟ್ಟಿರುತ್ತೆ.
ಓ ಗಾಡ್.
ಆ ಹಂತದಲ್ಲಿ ಚಿಕಿತ್ಸೆ ಫಲ ಕೊಡೋದು ತುಂಬಾನೇ ಕಷ್ಟ. ಜೂನ್ ಟ್ವೆಂಟಿ ಏಟ್ಗೆ ಅವರು ತೀರ್ಕೊಂಡ್ರು.
ಅಯ್ಯೋ ಪಾಪ.
ಇಲ್ಲಿ ನಿಜವಾಗ್ಲೂ ಗಮನಿಸಬೇಕಾದ್ದೇನಪ್ಪಾ ಅಂದ್ರೆ, ನಾಯಿ ಕಡಿತಾನ ಎಷ್ಟು ಹಗುವಾಗ್ ತಗೊಂಡ್ರು ಅನ್ನೋದು. ಇದು ಕೇವಲ ಅವರ ಕುಟುಂಬದ ನಿರ್ಲಕ್ಷ್ಯ ಅಂತ ಹೇಳಕ್ಕಾಗಲ್ಲ.
ನಿಜ.
ನಮ್ಮ ಸಮಾಜದಲ್ಲೇ ಈ ಥರ ನಾಯಿ ಕಚ್ಚಿದ್ರೇನಾಗತ್ತೆ ಬಿಡು ಅನ್ನೋ ಒಂದು ಒಂದು ಧೋರಣೆ ಇದೆಯಲ್ಲ, ಅದು ತುಂಬಾ ಡೇಂಜರಸ್.
ಹ್ಮ್ ಖಂಡಿತ. ಸಣ್ಣ ಗಾಯ ತಾನೆ, ಏನಾಗಲ್ಲ ಅನ್ನೋದು ಜೀವಕ್ಕೆ ಎರವಾಗ್ಬೋದು ಅಲ್ವಾ?
ಖಂಡಿತವಾಗಿಯೂ.
ಮೂಲಗಳ ಪ್ರಕಾರ ನಾಯಿ ಅಥವಾ ಬೇರೆ ಯಾವುದೇ ಪ್ರಾಣಿ ಕಚ್ಚಿದ ತಕ್ಷಣ ಮೊದಲು ಆ ಗಾಯನ ಸೋಪ್ ಹಾಕಿ ಚೆನ್ನಾಗಿ ನೀರಲ್ಲಿ ತೊಳಿಬೇಕು.
ಹಾ, ಅದು ಫಸ್ಟ್ ಏಡ್.
ಆಮೇಲೆ ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋಗಿ ಆಂಟಿ ರೇಬೀಸ್ ಲಸಿಕೆ ಹಾಕ್ಸ್ಕೋಬೇಕು. ಇದು ಸರಳ ಪ್ರೊಸೀಜರ್ ಅಲ್ವಾ?
ಹೌದು ಹೌದು, ತುಂಬಾ ಸಿಂಪಲ್. ಸರ್ಕಾರಿ ಆಸ್ಪತ್ರೆಗಳಲ್ಲೂ ಸಿಗುತ್ತೆ, ಒಂದು ಸೀರೀಸ್ ಆಫ್ ಇಂಜೆಕ್ಷನ್ಸ್ ಅಷ್ಟೇ.
ಆದರೆ ಬೃಜೇಶ್ ವಿಷಯದಲ್ಲಿ ಈ ಸಿಂಪಲ್ ಸ್ಟೆಪ್ ಮಿಸ್ ಆಯಿತು.
ಅದೇ ದುರಂತ ಕಾರಣವಾಗಿದ್ದು.
ಈಗ ಅವರ ಕುಟುಂಬ, ಫ್ರೆಂಡ್ಸ್, ಇಡೀ ಕಬಡ್ಡಿ ಲೋಕ ಎಲ್ಲ ಶೋಕದಲ್ಲಿದೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಜನ ಬೇಸರ ವ್ಯಕ್ತಪಡಿಸ್ತಿದ್ದಾರೆ.
ಹೌದು.
ಇದೊಂದು ನಿಜಕ್ಕೂ ಒಂದು ವೇಕಪ್ ಕಾಲ್. ನಾಯಿ ಕಡಿತ ಅಷ್ಟೇ ಅಲ್ಲ ಗೊತ್ತಾ, ಬೆಕ್ಕು, ಕೋತಿ, ಇಲಿ, ರೇಬೀಸ್ ಹರಡೋ ಚಾನ್ಸ್ ಇರೋ ಯಾವುದೇ ಪ್ರಾಣಿ ಕಚ್ಚಿದ್ರೂ ಇದೇ ರೂಲ್ಸ್.
ಓ ಹೌದಾ, ಬೇರೆ ಪ್ರಾಣಿಗಳಿಂದಲೂ ಬರುತ್ತಾ?
ಖಂಡಿತ. ಸೊ ಯಾವುದೇ ಪ್ರಾಣಿ ಕಚ್ಚಿದ್ರೂ ನಿರ್ಲಕ್ಷ್ಯ ಮಾಡ್ಲೇಬಾರ್ದು. ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕು. ಲಸಿಕೆ ಬೇಕು ಬೇಡ್ವೋ ಅನ್ನೋದನ್ನ ಅವರೇ ಹೇಳ್ತಾರೆ.
ಸರಿ ಸರಿ.
ಆದ್ರೆ ಫಸ್ಟ್ ಸ್ಟೆಪ್ ಮಾತ್ರ ಡಾಕ್ಟರ್ ಹತ್ರ ಹೋಗೋದು. ಮಾಹಿತಿ ಪ್ರಕಾರ ಇಂಡಿಯಾದಲ್ಲಿ ಈಗ್ಲೂ ರೇಬೀಸ್ ಕೇಸ್ಗಳು ಬರ್ತಾನೇ ಇವೆ.
ಹೌದು.
ಅಂದ್ರೆ ಜನರಲ್ಲಿ ಇದರ ಬಗ್ಗೆ ಅರಿವು ಇನ್ನು
ಇನ್ನೂ ಜಾಸ್ತಿ ಆಗ್ಬೇಕು.
ಇದು ಬರೀ ಅರಿವಿನ ಕೊರತೆನಾ ಅಥವಾ ಬೇರೆ ಏನಾದ್ರೂ ಕಾರಣ ಇರಬಹುದಾ? ಅಂದ್ರೆ ಲಸಿಕೆ ಸಿಗುತ್ತೋ ಇಲ್ವೋ, ಖರ್ಚು ಜಾಸ್ತಿ ಆಗುತ್ತೋ ಅನ್ನೋ ಭಯ, ಮೂಲಗಳಲ್ಲಿ ಅಷ್ಟೊಂದು ಡೀಟೇಲ್ ಇಲ್ಲ ಆದ್ರೂ.
ಹ್ಮ್ ಅದು ಕೂಡ ಇರಬಹುದು. ಕೆಲವೊಮ್ಮೆ ಆರ್ಥಿಕ ಪರಿಸ್ಥಿತಿ ಅಥವಾ ಸರ್ಕಾರಿ ವ್ಯವಸ್ಥೆ ಮೇಲೆ ನಂಬಿಕೆ ಇಲ್ಲದಿರೋದು, ಈ ಥರದ ಕಾರಣಗಳು ಇರಬಹುದು. ಆದ್ರೆ ಜೀವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಲ್ವಾ? ನಿಜ. ಬ್ರಿಜೇಶ್ ಅವರ ಬಗ್ಗೆ ಮಾತಾಡ್ತಾ ಇದ್ವಲ್ಲ, ಅವರು ಬರೀ ಆಟಗಾರ ಅಷ್ಟೇ ಅಲ್ಲ, ತುಂಬಾ ಶಿಸ್ತು, ಪರಿಶ್ರಮದಿಂದ ಇದ್ದವರು ಅಂತ ಹೇಳ್ತಾರೆ.
ಹೌದು.
ಎಲ್ರಿಗೂ ಮಾದರಿಯಾಗಿದ್ರು ಅಂತ. ಇಷ್ಟು ಚಿಕ್ಕ ವಯಸ್ಸಲ್ಲೇ ಹೀಗಾಗ್ಬಾರ್ದಿತ್ತು.
ನಿಜಕ್ಕೂ ತುಂಬಾ ಬೇಜಾರಾಗುತ್ತೆ. ಯಾಕೆಂದ್ರೆ ಇದು ತಡೀಬಹುದಾಗಿದ್ದ ಸಾವು, ಪ್ರಿವೆಂಟಬಲ್ ಡೆತ್.
ಹ್ಮ್
ಈ ನಮ್ಮ ಚರ್ಚೆಯ ಮುಖ್ಯ ಸಾರಾಂಶ ಸ್ಪಷ್ಟ ಇದೆ. ಯಾವುದೇ ಪ್ರಾಣಿ ಕಡಿತಾನ ಯಾವತ್ತೂ ಸುಲಭವಾಗಿ ತಗೊಳಕ್ ಹೋಗ್ಬೇಡಿ.
ಖಂಡಿತ.
ತಕ್ಷಣ ಡಾಕ್ಟರ್ ಸಲಹೆ, ಅಗತ್ಯ ಇದ್ರೆ ಲಸಿಕೆ, ಇವು ಜೀವ ಉಳಿಸತ್ತೆ. ಈಗ ನಮ್ಮ ಮುಂದಿರೋ ಚಾಲೆಂಜ್ ಏನಪ್ಪಾ ಅಂದ್ರೆ, ಈ ತಿಳುವಳಿಕೆ ಇದೆಯಲ್ಲ, ಇದನ್ನ ಆಕ್ಷನ್ ಆಗಿ ಕನ್ವರ್ಟ್ ಮಾಡೋದು ಹೇಗೆ?
ಹ್ಮ್ ಹ್ಮ್
ಬರೀ ತಿಳ್ಕೊಂಡ್ರೆ ಸಾಕಾಗಲ್ಲ, ಪಾಲಿಸಬೇಕು ಜನ.
ಹೌದು, ಕರೆಕ್ಟ್. BrijeshSolanki ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅವರ ಈ ದುರಂತ ಕಥೆ ನಮಗೆಲ್ಲ ಒಂದು ದೊಡ್ಡ ಪಾಠ ಕಲಿಸ್ದೆ.
ಹೌದು.
ಇಂತಹ ಘಟನೆಗಳು ಮತ್ತೆ ಆಗದೆ ಹಾಗೆ ನಾವೆಲ್ಲರೂ ಜಾಗರೂಕರಾಗಿರೋಣ ಅಂತ ಮೂಲಗಳು ಹೇಳ್ತಿವೆ.
ಇಲ್ಲಿ ಕೊನೆಗೆ ಒಂದು ಪ್ರಶ್ನೆ ಬಿಟ್ಟು ಹೋಗೋಣ ನಮ್ಮ ಕೇಳುಗರಿಗೆ.
ಹೇಳಿ.
ಈ ನಾಯಿ ಕಡಿತ ಅಥವಾ ಇತರ ಪ್ರಾಣಿ ಕಡಿತಗಳನ್ನ ಸಣ್ಣ ವಿಷಯ ಅಂತ ತಿರಸ್ಕಾರ ಮಾಡೋ ಮನೋಭಾವ ಇದೆಯಲ್ಲ, ಇದನ್ನ ನಮ್ಮ ಸಮಾಜದಲ್ಲಿ ಹೇಗ ಬದಲಾಯಿಸಬಹುದು?
ಹ್ಮ್.
ಬರೀ ಮಾಹಿತಿ ಕೊಟ್ರೆ ಸಾಕಾಗತ್ತಾ? ಅಥವಾ ಜನರು ತಕ್ಷಣ ಕಾರ್ಯಪ್ರವೃತ್ತರಾಗಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು? ಹೇಗೆ ಇಂತಹ ದುರಂತಗಳನ್ನ ಪೂರ್ತಿಯಾಗಿ ತಪ್ಪಿಸಬಹುದು? ಇದರ ಬಗ್ಗೆ ಎಲ್ಲರೂ ಯೋಚನೆ ಮಾಡ್ಬೇಕು.